ಬಿಗ್ ಬಾಸ್ ನೋಡ್ತೀರಾ ಅಲ್ವಾ?
ಹಾ, ನೋಡ್ತೀವಿ.
ಸುಮ್ಮನೆ ಜಗಳ ಆಡ್ತಾ ಇರ್ತಾರೆ, entertainment ಆಗಿರುತ್ತೆ.
ರಜತ್ ಅಂಡ್ ಶೋಭಾ ಶೆಟ್ಟಿ ವೇಸ್ಟ್ ಬಂದಿರೋದು.
ಅದ ಅರ್ಥ ಮಾಡ್ಕೊಂಡು ವಾರದಲ್ಲಿ ಸುದೀಪ್ ಮಾತಾಡೋದು ಅರ್ಥ ಆಗುತ್ತೆ.
ಗಣೇಶ್ ಬರ್ಬೋದು, ಗೋಲ್ಡನ್ ಸ್ಟಾರ್ ಗಣೇಶ್ ಬರ್ಬೋದು.
ಮಂಜಣ್ಣ ಮಾಡಿರೋದನ್ನೇ ಇಲ್ಲೇ ಮಾಡ್ತಾರೆ, ಅದು ಏನ್ ಡಿಫ್ರೆನ್ಸ್ ಮಾಡ್ತಾ ಇಲ್ಲ.
ಸ್ವಲ್ಪ entertainment ಇರುತ್ತೆ ಮತ್ತೆ ಸ್ವಲ್ಪ ಮಜಾ ಆಗಿರುತ್ತೆ.
ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ನೋಡ್ತೀವಿ.
ಬಿಗ್ ಬಾಸ್ ಯಾಕೆ ಇಷ್ಟ ಆಗುತ್ತೆ? ನೋಡ್ಬೇಕು ಅಂತ ಅನ್ಸುತ್ತಾ ನಿಮ್ಗೆ?
ನೋಡ್ಬೇಕು ಅಂತ ಅನ್ಸುತ್ತೆ ಅಂದ್ರೆ ಅದೇ ಸುಮ್ನೆ ಜಗಳ ಆಡ್ತಾ ಇರ್ತಾರೆ, entertainment ಆಗಿರುತ್ತೆ. ಸುಮ್ನೆ ನೋಡ್ಬೇಕಲ್ಲ ಅಂತ ನೋಡ್ತೀವಿ ಅಷ್ಟೇ.
ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಇವಾಗ ಪ್ರೆಸೆಂಟ್ಲಿ ಯಾರು ಇಲ್ಲ. ಅನುಷಾ ರೈ ಅವ್ರು ಇದ್ರು, ಅವ್ರು ಇಲ್ಲ ಇವಾಗ. ಅವರು ಚೆನ್ನಾಗಿ ಆಡ್ತಿದ್ರು. ಅವ್ರು ಬಿಟ್ರೆ ಹನುಮಂತ್ ಅವ್ರು ಇಷ್ಟ ಆಗ್ತಾರೆ, ಯಾಕಂದ್ರೆ ಅವರು ಸಿಂಪ್ಲಿಸಿಟಿ ಆಗಿದ್ದಾರೆ. ಅದ್ ಬಿಟ್ರೆ ಇನ್ಯಾರು ಇಷ್ಟ ಆಗಲ್ಲ.
ನೆಕ್ಸ್ಟ್ ಸೀಸನ್ ಇಂದ Bigg Boss Sudeep sir host ಮಾಡಲ್ಲ ಅಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಮ್, ಅದು ಮೇನ್ ನೋಡ್ತಾ ಇದ್ದಿದ್ದೆ ಅದಕ್ಕೋಸ್ಕರ, ಸುದೀಪ್ ಅವ್ರು ವೀಕೆಂಡ್ ಅಲ್ಲಿ ಬರ್ತಾರೆ ಅಂತ. ಇವಾಗ ಅವ್ರು ಬರಲ್ಲ ಅಂತಿದ್ದಾರೆ. ಅದೇ ಇಂಟ್ರೆಸ್ಟ್ ಆಗಿರಲ್ಲ ನೋಡೋದಕ್ಕೆ. ಬೇರೆಯವ್ರು ಯಾರು ಮಾಡಿದ್ರು ಅದೇ ತರ ಬರಲ್ಲ, ಶೋ ಬರಲ್ಲ ಆ ತರ.
ಟಾಪ್ 5 ಅಲ್ಲಿ ಯಾರಿರ್ತಾರೆ?
ಟಾಪ್ 5 ಅಲ್ಲಿ ಒಂದು ಫಸ್ಟ್ ಹನುಮಂತ ಇರ್ತಾನೆ, ಮಂಜಣ್ಣ ಇರ್ತಾರೆ, ಆಮೇಲೆ ಟಾಪ್ 3 ಬಂದು ಚೈತ್ರ ಇರ್ಬೋದು, ಆಮೇಲೆ ರಜತ್ ಇರ್ತಾನೆ.
ಯಾರು ಗೆಲ್ತಾರೆ?
ಗೆಲ್ಲೋದು ಹನುಮಂತ ಗೆಲ್ಬೇಕು, ಯಾಕಂದ್ರೆ ಅವರು ಕರೆಕ್ಟ್ ಆಗಿ ಆಡ್ತಿದ್ದಾರೆ.
ಸರ್, ಬಿಗ್ ಬಾಸ್ ನೋಡ್ತೀರಾ ಅಲ್ಲ?
ಹಾ, ನೋಡ್ತೀನಿ.
ಸರ್, ಯಾಕೆ ನೋಡ್ತೀರಾ?
ಅದರಲ್ಲಿ ಸ್ವಲ್ಪ entertainment ಇರುತ್ತೆ ಮತ್ತೆ ಸ್ವಲ್ಪ ಮಜಾ ಆಗಿರುತ್ತೆ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಈಗ ಸದ್ಯದಲ್ಲಿ ನಂಗೆ ವಿಕ್ರಮ್, ವಿಕ್ಕಿ ಇಷ್ಟ.
ಯಾಕೆ ಇಷ್ಟ ಆಗ್ತಾರ ಅವರು?
ಅವನು ಬೋಲ್ಡ್ ಆಗಿದ್ದಾನೆ, ಅವ್ನ ಡಿಸಿಷನ್ ಕರೆಕ್ಟ್ ಆಗಿದ್ದಾನೆ, ಅವ್ನ ಡಿಸಿಷನ್ ಮೇಲೆ ನಿಲ್ತಾನೆ. ಸೊ ಮತ್ತೆ ಆಟ ಅಂದ್ರೆ ಆಟನೂ ಆಡ್ತಾನೆ, ಆಟ ಆಟ ತರನೇ ಆಡ್ಬೇಕು.
ಟಾಪ್ 5 ಅಲ್ಲಿ ಯಾರು ಬರ್ಬೋದು?
ಒಂದು ವಿಕ್ಕಿ, ಮತ್ತೊಂದು ಮಂಜ, ಮತ್ತೊಂದು ಮಂಜಣ್ಣ, ಮತ್ತೊಂದು ಯಾರು ಹನುಮಂತ, ಧನಂಜಯ್, ಮತ್ತೊಂದು ಫೀಮೇಲ್ ಅಲ್ಲಿ ಮೋಕ್ಷಿತ. ಹಾ.
ಸರ್, ನೆಕ್ಸ್ಟ್ ಸೀಸನ್ ಇಂದ Bigg Boss Sudeep sir host ಮಾಡಲ್ಲ ಅಂತ ಹೇಳ್ತಿದ್ದಾರೆ, ಲೈಕ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸುದೀಪ್ ಸರ್ ಅಷ್ಟು ಮಾಡಿಲ್ಲ ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ಕ್ರೇಜ್. ಅದ್ ಬಿಟ್ಟು ಅವ್ರು ಯಾರು ಅವ್ರ ಪ್ಲೇಸಿಗೆ ಯಾರು ರಿಪ್ಲೇಸ್ ಮಾಡ್ತಾರೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾರು ಒಳ್ಳೆ ತರ ಅವ್ರ ವಾಯ್ಸ್ ತರ ಯಾರು ಮ್ಯಾಚ್ ಆಗ್ತಾರೆ ಅಂತ.
ಯಾರು ಬರ್ಬೋದು ನೆಕ್ಸ್ಟ್ ಟೈಮ್ ಹೋಸ್ಟ್ ಮಾಡೋದಿಕ್ಕೆ?
ಥಿಂಕ್ ರಿಷಬ್ ಶೆಟ್ಟಿ ಅಥವಾ ಗಣೇಶ್ ಬರ್ಬೋದು, ಗೋಲ್ಡನ್ ಸ್ಟಾರ್ ಗಣೇಶ್ ಬರ್ಬೋದು.
ಸರ್, ನೀವ್ ಯಾಕೆ ಬಿಗ್ ಬಾಸ್ ನೋಡ್ತೀರಾ?
ಸುದೀಪ್ ಸರ್ ಸಲುವಾಗಿ.
ಯಾರಿಷ್ಟ ಬಿಗ್ ಬಾಸ್ ಅಲ್ಲಿ?
ಮಂಜಣ್ಣ. ವೈಲ್ಡ್ ಕಾರ್ಡ್ ಅಲ್ಲಿ ಅವರು ರಜತ್ ಅಂಡ್ ಶೋಭಾ ಶೆಟ್ಟಿ ವೇಸ್ಟ್ ಬಂದಿರೋದು. ಮಂಜಣ್ಣ, ಹನುಮಂತಣ್ಣ is okay wild card entry.
Shobha Shetty ಅವರು ಮೊದಲು ತೆಲುಗು ಬಿಗ್ ಬಾಸ್ ಅಲ್ಲಿ ಇದ್ರು, ಇವಾಗ ಕನ್ನಡ ಬಿಗ್ ಬಾಸ್ ಬಂದಿದ್ದಾರೆ. ಅದಕ್ಕೂ ಇದಕ್ಕೂ ಅವರು ಏನ್ ಡಿಫ್ರೆನ್ಸ್ ಅನಿಸ್ತಾರೆ?
ಅಲ್ಲಿ ಮಾಡಿರೋದನ್ನೇ ಇಲ್ಲೇ ಮಾಡ್ತಾರೆ, ಅದು ಏನ್ ಡಿಫ್ರೆನ್ಸ್ ಮಾಡ್ತಾ ಇಲ್ಲ.
ಯಾರು ಬರ್ತಾರೆ ಟಾಪ್ 5 ಅಲ್ಲಿ?
ಟಾಪ್ ಫೈವ್ ಅಲ್ಲಿ ಹನುಮಂತು, ತ್ರಿವಿಕ್ರಮ್, ಮಂಜಣ್ಣ, ಮೋಕ್ಷಿತ, ಗೌತಮಿ.
ಯಾರು ಗೆಲ್ಬೇಕು ನಿಮ್ಗೆ?
ಹನುಮಂತು.
ಹನುಮಂತ್. ಯಾಕೆ?
ಹಳ್ಳಿ ಹುಡುಗ ಅಂದ್ರೆ ಅವ್ರ ಮನೆ ಪರಿಸ್ಥಿತಿ ಎಲ್ಲ ನೋಡಿದ್ರೆ ಅವನೇ ಗೆಲ್ಲಿಬೇಕು ಅನಿಸ್ತದೆ.
Thank you sir. Sir, ನಿಮ್ಮ ಹೆಸರು?
ಅಂಬರೀಶ್.
ಸರ್?
ಅಂಬರೀಶ್, ಅಂಬರೀಶ್.
ಸರ್?
ಅಭಿಷೇಕ್.
ಅಂಬರೀಶ್. ಓ, ಅಪ್ಪ ಮಗ. Like ಅರ್ಥ ಆಯ್ತಾ? ಲೈಕ್ ಅಂಬರೀಶ್ ಸರ್ ಮಗನ ಹೆಸರು Abhishek.
ಗೊತ್ತಾಯ್ತು, ಗೊತ್ತಾಯ್ತು. Yes.
Thank you sir. Bigg Boss ನೋಡ್ತೀರಾ ಅಲ್ವಾ?
ಹಾ, ನೋಡ್ತೀವಿ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಶೋಭಾ ಶೆಟ್ಟಿ. ಯಾಕೆ ಅಂದ್ರೆ ಲೈಕ್ ನನಗೆ ಫುಲ್ ಬೋಲ್ಡ್ ಆಗಿ ಅಂಡ್ ಕಾನ್ಫಿಡೆಂಟ್ ಆಗಿರೋದಂದ್ರೆ ತುಂಬಾ ಇಷ್ಟ. ಅಂಡ್ ಆಸ್ the way ನಾನು ಸೇಮ್ ಅದೇ ತರ ಇರೋದು. So the way she speaks and she is bold, it's just awesome. So ಅದಕ್ಕೆ ಅವ್ರ ಅನ್ಕೊಂಡ್ರೆ ತುಂಬಾ ಇಷ್ಟ.
ನೆಕ್ಸ್ಟ್ ಸೀಸನ್ ಇಂದ Bigg Boss Sudeep sir host ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬೇಜಾರಿದೆ, because ಅದು ಬಿಗ್ ಬಾಸ್ ಅಂತ ಅಂದ್ರೆ ಒಂದ್ ಪಾರ್ಟ್ ಅಂತ ಅಂದ್ರೆ ಸುದೀಪ್ ಸರ್. ಅವ್ರು ನಡ್ಸ್ಕೊಡ್ತಿಲ್ಲ ಅನ್ನೋದು ಅಫ್ಕೋರ್ಸ್ ಎಲ್ಲ ಬಿಗ್ ಬಾಸ್ ಫ್ಯಾನ್ಸ್ಗೆ ತುಂಬಾ ಬೇಜಾರಾಗಿದೆ.
ಬಿಗ್ ಬಾಸ್ ಅಲ್ಲಿ ಇವ್ರು ಇರೋ ಅಂತ ಅನ್ಸಿದ್ರೆ ಯಾರದು?
ಚೈತ್ರ ಅವರು ಅನ್ಸುತ್ತೆ.
ಯಾಕೆ?
ಯಾಕೆ ಅಂದ್ರೆ ಲೈಕ್ ಬಿಗ್ ಬಾಸ್ ಅಂತ ಬಂದಾಗ physical task and as the way mind game ಎರಡೂ ಇರುತ್ತೆ. ಬಟ್ ಅವರು ಬರೀ ಮೈಂಡ್ ಗೇಮ್ ಆಡ್ತಾ ಇದ್ದಾರೆ, ಫಿಸಿಕಲ್ ಆಗಿ ಅಷ್ಟಿಲ್ಲ ಅಂತ ಅನ್ಸುತ್ತೆ. ಸೊ ಚೈತ್ರ ಅವರು.
ಫೈವ್ ಅಲ್ಲಿ ಯಾರು ಬರ್ತಾರೆ?
ಮಂಜು, ಶೋಭಾ ಅಂಡ್ ಗೌತಮಿ ಅಂಡ್ ತ್ರಿವಿಕ್ರಮ್.
ಯಾರಿಷ್ಟ ಅದ್ರಲ್ಲಿ?
ನಂಗೆ ಅದರಲ್ಲಿ ಹನುಮಂತ ಇಷ್ಟ.
ಹನುಮಂತ್. ಹನುಮಂತು ಅವ್ರು ಯಾಕೆ ಇಷ್ಟ?
ಚೆನ್ನಾಗಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. ಒಳ್ಳೆ ಆಟ ಆಡ್ತಾವ್ರೆ, ಚೆನ್ನಾಗ್ ಆಡ್ತಾರೆ.
ನೆಕ್ಸ್ಟ್ ಸೀಸನ್ ಇಂದ Sudeep sir Bigg Boss host ಮಾಡಲ್ಲ ಅಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬೇಜಾರಾಗುತ್ತೆ, ಅವರೇ ಇದ್ದಿದ್ರೆ ಚೆನ್ನಾಗಿರೋದು.
ಟಾಪ್ 5 ಅಲ್ಲಿ ಯಾರು ಬರ್ತಾರೆ?
ಇನ್ನ ಗೆಸ್ ಮಾಡ್ಬೇಕು.
ಬಿಗ್ ಬಾಸ್ ನೋಡಕ್ಕೆ ಏಂತಕ್ ಇಷ್ಟ, ಏಂತಕ್ ನೋಡ್ತೀರಾ?
ಅದ ಅರ್ಥ ಮಾಡ್ಕೊಂಡ್ರೆ ಅದ್ರ ಬೆಲೆ ಗೊತ್ತಾಗುತ್ತೆ. ಅದ ಅರ್ಥ ಮಾಡ್ಕೊಂಡು ವಾರದಲ್ಲಿ ಸುದೀಪ್ ಮಾತಾಡೋದು ಅರ್ಥ ಆಗುತ್ತೆ, ಅದಕ್ಕೋಸ್ಕರ.